ಪ್ರಿಯ ವೀಕ್ಷಕರೇ, ನಮಸ್ಕಾರ. ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೆಂಗಳೂರಿನ ಟಿಸಿ ಪಾಳ್ಯದಲ್ಲಿರುವ ಸೇಂಟ್ ಆಂಥನೀಸ್ ಚರ್ಚ್ನಲ್ಲಿ ವಿಶೇಷವಾಗಿ ಕ್ರಿಸ್ಮಸ್ ಗೀತೆಗಳನ್ನ ಆಲಿಸಿ ದೈವ ಕೃಪೆಗೆ ಪಾತ್ರರಾಗೋಣ. ಬೆಂಗಳೂರಿನ ಟಿಸಿ ಪಾಳ್ಯದ ಸೇಂಟ್ ಆಂಥನೀಸ್ ಚರ್ಚ್ನ ಪ್ಯಾರಿಶ್ ಪ್ರೀಸ್ಟ್ ಫ್ರಾನ್ಸಿಸ್ ಅವರಿಂದ ಈಗ ದೇವಕುಮಾರನು ದೇವದೂತನೂ ಆದಂಥ ಏಸು ಕ್ರಿಸ್ತನ ಕುರಿತಾಗಿ ದಿವ್ಯ ಸಂದೇಶ. ಬನ್ನಿ ಆಲಿಸೋಣ.
ವಿಶ್ವದ ಎಲ್ಲೆಡೆ ಕ್ರಿಸ್ತ ಜಯಂತಿ ಅಥವಾ ಕ್ರಿಸ್ಮಸ್ ಹಬ್ಬವನ್ನು ಬಹಳ ಸಂತಸ, ಸಡಗರ, ಸಂಭ್ರಮದಿಂದ, ಭಕ್ತಿ ಶ್ರದ್ಧೆಯಿಂದ, ಪೂಜೆ ಪುನಸ್ಕಾರಗಳಿಂದ ಆಚರಣೆ ಮಾಡೋದು ವಾಡಿಕೆಯಾಗಿದೆ. ಕ್ರಿಸ್ತ ಜಯಂತಿ ಅಥವಾ ಕ್ರಿಸ್ಮಸ್ ಹಬ್ಬ ಎಂದಾಕ್ಷಣ ನಮ್ಮ ಮನಸ್ಸಿನ ಮುಂದೆ ಬರುವ ಚಿತ್ರಣವಾದರೂ ಏನು? ಎಲ್ಲೆಲ್ಲೂ ಮನೆ ಮಠಗಳ ಮೇಲೆ ಸುಣ್ಣ ಬಣ್ಣಗಳ ಶೃಂಗಾರ, ಸಂಗೀತದ ಝೇಂಕಾರ, ಬಣ್ಣ ಬಣ್ಣ ಕಾಗದಗಳ ಅಲಂಕಾರ, ಮಕ್ಕಳ ಚೀತ್ಕಾರ, ವಿವಿಧ ತಿಂಡಿ ತಿನಿಸುಗಳ ಕೇಕ್ಗಳ ವೈವಿಧ್ಯತೆ, ಶುಭಾಶಯ ಪತ್ರಗಳ ವಿನಿಮಯ, ಅಂಗಡಿ, ಮಾಲ್ಗಳು, ಹಾಲ್ಗಳು, ಇವುಗಳ ಮುಂದೆ ಅಲಂಕಾರಿಕ ವಸ್ತುಗಳು, ನಕ್ಷತ್ರಗಳು, ಸಾಂತಾಕ್ಲಾಸ್ ಚಿತ್ರ ಇತ್ಯಾದಿ ಇತ್ಯಾದಿ. ಇವೆಲ್ಲವೂ ಸಹ ಬಾಹ್ಯ ಆಚರಣೆಯ ಒಂದು ಸಂಕೇತ, ಹೊರಗಿನ ಆಚರಣೆ. ಆದರೆ ನಿಜವಾಗಿಯೂ ಕ್ರಿಸ್ತ ಜಯಂತಿ ಅಂದರೆ ಏನು? ಈ ಕ್ರಿಸ್ತ ಜಯಂತಿಯ ಸಂದೇಶ ಏನು ನಮಗೆ? ಕ್ರಿಸ್ತ ಜಯಂತಿಯ ಉದ್ದೇಶ ಏನು ಎಂಬುದು ತಿಳ್ಕೊಂಡು ಅದರಂತೆ ಆಚರಣೆ ಮಾಡೋದು ನಮ್ಮ ಒಂದು ಕರ್ತವ್ಯ. 2000 ವರ್ಷಗಳ ಹಿಂದೆ ಪ್ರಭು ಯೇಸು ಕ್ರಿಸ್ತರು ಮಾನವರಾಗಿ ಈ ಪ್ರಪಂಚದಲ್ಲಿ ನೆಲೆಸಿದರು. ಇದೊಂದು ಕಾಲ್ಪನಿಕ ವಿಷಯ ಅಲ್ಲ, ಕಟ್ಟುಕತೆಯಲ್ಲ, ಇದು ಐತಿಹಾಸಿಕ ಚಾರಿತ್ರಿಕ ಘಟನೆ. ಕ್ರಿಸ್ತ ತನ್ನ ಜನನದಿಂದ ಇತಿಹಾಸವನ್ನೇ ಇಬ್ಬಾಗ ಮಾಡಿದ್ದಾರೆ. ಕ್ರಿಸ್ತ ಪೂರ್ವ, ಕ್ರಿಸ್ತ ಶಕ, ಇದನ್ನು ಎಲ್ಲರೂ ಸಹ ನಮೂದಿಸಲೇಬೇಕು, ಒಪ್ಪಿಕೊಳ್ಳಲೇಬೇಕು. ಕ್ರಿಸ್ತ ಈ ಜಗತ್ತಿಗೆ ಬಂದದ್ದು ಶಾಂತಿ, ಸಮಾಧಾನವನ್ನು, ಪ್ರೇಮ, ಪ್ರೀತಿಯ ಬಿತ್ತನೆ ಮಾಡಲು. ಎಲ್ಲಿ ಅಶಾಂತಿ ಇದೆಯೋ ಅಲ್ಲಿ ಶಾಂತಿಯನ್ನು, ಪ್ರೀತಿಯ ವಾತಾವರಣವನ್ನು ನಿರ್ಮಿಸಲು ಕ್ರಿಸ್ತರು ಮಾನವರಾದರು.
ಕ್ರಿಸ್ತ ಕೇವಲ ಒಬ್ಬ ಸಾಮಾನ್ಯ ಮಾನವನಲ್ಲ, ಬದಲಾಗಿ ಮಾನವರಲ್ಲಿ ಮಾನವ, ಶ್ರೇಷ್ಠ ಮಾನವರ ಪ್ರೀತಿ ಸತ್ಯದ ಅಭಿನವ, ಜಗತ್ತಿನೋದ್ಧಾರಕ್ಕೆ ಮಾನವನಾಗಿ ಮಾನವರ ಮಧ್ಯೆ ನಮ್ಮ ಸಮಾಜದಲ್ಲಿ ವಾಸ ಮಾಡಿ ಒಬ್ಬ ಮನುಷ್ಯ ಹೇಗೆ ಇತರ ಮಾನವರೊಂದಿಗೆ ಮಾನವೀಯ ಸದ್ಗುಣಗಳೊಂದಿಗೆ ಜೀವನ ಮಾಡಬಹುದು ಎಂಬುದನ್ನು ತೋರಿಸಲು ಕ್ರಿಸ್ತರು ಮಾನವರಾದರು, ನಮ್ಮ ಮಧ್ಯೆ ವಾಸ ಮಾಡಿದರು. ಕ್ರಿಸ್ತ ಜಗತ್ತಿಗೆ ನೀಡುವ ಸಂದೇಶ ಅಂತ ಹೇಳಿದರೆ ಪ್ರೀತಿ, ಶಾಂತಿ, ಕ್ಷಮೆ, ಕನಿಕರ, ಕರುಣೆ. ದಯೆ ಇಲ್ಲದ ಧರ್ಮ ಆವುದಯ್ಯ, ದಯೆಯೇ ಧರ್ಮದ ಮೂಲವಯ್ಯ ಎಂಬಂತೆ ಈ ಪ್ರಪಂಚಕ್ಕೆ ಅವರು ಕರುಣೆ, ದಯೆಯನ್ನು ಸಾರಿದ್ದಾರೆ. ಆರ್ಯೋಕ್ತಿಯಲ್ಲಿ ಹೇಳಿದ ಪ್ರಕಾರ ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ, ಓಂ ಶಾಂತಿ. ಅಸತ್ಯದಿಂದ ಸತ್ಯಕ್ಕೆ, ಕತ್ತಲೆಯಿಂದ ಬೆಳಕಿಗೆ, ಸಾವಿನಿಂದ ಅಮರತ್ವಕ್ಕೆ ಜನರನ್ನು ನಡೆಸಲು ಕ್ರಿಸ್ತರು ಮಾನವರಾಗಿ ನಮ್ಮ ಮಧ್ಯೆ ವಾಸ ಮಾಡಿದ್ದಾರೆ. ಒಂದು ಆದರ್ಶ ಜೀವನವನ್ನು ನಮಗೆ ತೋರಿಸಿದ್ದಾರೆ. ಹಾಗಾಗಿ ಈ ಕ್ರಿಸ್ತ ಜಯಂತಿಯ ಸಂದರ್ಭದಲ್ಲಿ ಕ್ರಿಸ್ತನ ಪ್ರೀತಿ, ಮಮತೆ, ಕನಿಕರ, ಕರುಣೆಯನ್ನು ನಾವು ಎಲ್ಲೆಡೆ ಪಸರಿಸಬೇಕು, ಪ್ರತಿಬಿಂಬಿಸಬೇಕು. ಇದೇ ಕ್ರಿಸ್ತ ಜಯಂತಿಯ ಮೂಲ ಮುಖ್ಯ ಸಂದೇಶ. ತಮಗೆಲ್ಲರಿಗೂ ಸಹ ಕ್ರಿಸ್ತ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಕ್ರಿಸ್ತನ ಪ್ರೀತಿ ತಮ್ಮೊಂದಿಗೆ ಸದಾ ಇರಲಿ ಅಂತ ನಾನು ತುಂಬ ಹೃದಯದಿಂದ ಹಾರೈಸುತ್ತೇನೆ. ಹಾಗೆಯೇ ಕೆಲವೇ ದಿನಗಳಲ್ಲಿ ನಾವು ಹೊಸ ವರ್ಷವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ನಿಮ್ಮೆಲ್ಲರಿಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಹೊಸ ವರ್ಷ ತರಲಿ ನಿಮ್ಮೆಲ್ಲರಿಗೂ ಸಹ ನಾವು ಹರುಷ, ಸುಖ, ಸಂತೋಷ, ನಿಮ್ಮ ಬಾಳ ಪೂರ್ತ ಜೀವನದಲ್ಲಿ ಏನೇ ಬಂದರೂ ಅದನ್ನು ಎದುರಿಸಲು ನವ ಪೌರುಷ ನಿಮ್ಮ ಬಾಳು ಗೆಲುವಿನಿಂದ, ಒಲವಿನಿಂದ, ಚೆಲುವಿನಿಂದ, ನಲಿವಿನಿಂದ ಕೂಡಿರಲಿ ಅಂತ ಹೇಳಿ ಹಾರೈಸುತ್ತಾ ಹ್ಯಾಪಿ ನ್ಯೂ ಇಯರ್ ಎಂದು ಶುಭವನ್ನು ಹಾರೈಸ್ತಾ ಇದ್ದೇನೆ.
ಏಸು ಜನಿಸಿದ ಶುಭರಾತ್ರಿಯ ವಿಶೇಷ ಗುಣಗಾನದ ಸವಿ ಹೇಗಿದೆ ಅನ್ನೋದನ್ನ ಸಂಭ್ರಮಿಸಿ ಬರೋಣ. ಕ್ರಿಸ್ಮಸ್ ಗೀತೆಗಳ ಈ ವಿಶೇಷ ಕಾರ್ಯಕ್ರಮ ಎಲ್ಲರಿಗೂ ಶುಭವನ್ನ ಹೊತ್ತು ತರಲಿ.
ಹೊಸ ಬೆಳಕನು ತಂದ ರಾತ್ರಿ, ನಿಜ ದೇವ ಜನಿಸಿದ ರಾತ್ರಿ, ನಿಜ ದೇವ ಜನಿಸಿದ ರಾತ್ರಿ.
ಯೇಸು ಜನಿಸಿದ ರಾತ್ರಿ, ಇಹ ಪರಕ್ಕೆ ಶುಭರಾತ್ರಿ, ಹೊಸ ಬೆಳಕನು ತಂದ ರಾತ್ರಿ, ನಿಜ ದೇವ ಜನಿಸಿದ ರಾತ್ರಿ, ನಿಜ ದೇವ ಜನಿಸಿದ ರಾತ್ರಿ.
ಪಾಪದ ಕತ್ತಲೆ ಮುಸುಕಿರಲು, ಕತ್ತಲೆ ನೀಗಿ ಪರಕ್ಷಕರು.
ಪಾಪದ ಕತ್ತಲೆ ಮುಸುಕಿರಲು, ಕತ್ತಲೆ ನೀಗಿ ಪರಕ್ಷಕರು.
ಧರೆಗಿಳಿದು ಬಂದಿಹರು, ಮಾನವ ರೂಪವ ತಾಳಿದರು.
ಧರೆಗಿಳಿದು ಬಂದಿಹರು, ಮಾನವ ರೂಪವ ತಾಳಿದರು.
ಮಹೋನ್ನತದಲ್ಲಿ ದೇವರಿಗೆ ಮಹಿಮೆ, ಮಹೋನ್ನತದಲ್ಲಿ ದೇವರಿಗೆ ಮಹಿಮೆ.
ತಾರೆಯು ಮಿನುಗಿತು ಬಾನಿನಲ್ಲಿ, ಮನುಕುಲ ನಲಿಯಿತು ಜಗದಲ್ಲಿ.
ತಾರೆಯು ಮಿನುಗಿತು ಬಾನಿನಲ್ಲಿ, ಮನುಕುಲ ನಲಿಯಿತು ಜಗದಲ್ಲಿ.
ಯೇಸು ಕಂದನ ನಗುವಿನಲಿ, ಮನುಕುಲ ಪಾಪವ ತೊಳೆಯುತ್ತಲೇ.
ಯೇಸು ಕಂದನ ನಗುವಿನಲಿ, ಮನುಕುಲ ಪಾಪವ ತೊಳೆಯುತ್ತಲೇ.
ಬೆಳಕಿನ ಪ್ರೀತಿಯ ಕಿರಣ ತರಲಿದೆ ಹೊಂಗನಸಿನ ಆಶಾಕಿರಣ. ಬನ್ನಿ, ಪವಿತ್ರಾತ್ಮನಾದಂಥ ನಿತ್ಯಾತ್ಮನೂ ಶುದ್ಧಾತ್ಮನೂ ಆದಂಥ ಭಗವಂತನನ್ನ ಸ್ತುತಿಸೋಣ.
ಬೆಳಕು ಬೆಳಕು ಮೂಡಿದೆ, ಕಿರಣ ಕಿರಣ ಚಿಮ್ಮಿದೆ.
ಬೆಳಕು ಬೆಳಕು ಮೂಡಿದೆ, ಕಿರಣ ಕಿರಣ ಚಿಮ್ಮಿದೆ.
ಬೆಳ್ಳಿಯ ತಾರೆಯು ಬಾನಲಿ ಮಿನುಗಿ ಸಂತಸ ಸೂಚಿಸಿದೆ. ಮಮತೆಯ ಕಂದನ ಮರಿಯಳ ಉದರದಿ ನಗುವನು ಬಿಂಬಿಸಿದೆ.
ತಾರೆಯು ಬಾನಲಿ ಮಿನುಗಿ ಸಂತಸ ಸೂಚಿಸಿದೆ. ಮಮತೆಯ ಕಂದನ ಮರಿಯಳ ಉದರದಿ ನಗುವನ್ನು ಬಿಂಬಿಸಿದೆ.
ಕ್ರಿಸ್ತನು ಧರೆಗೆ ಬಂದು ಜಗಕ್ಕೆ ಮುಕ್ತಿಯ ತಂದು.
ಕ್ರಿಸ್ತನು ಧರೆಗೆ ಬಂದು ಜಗಕ್ಕೆ ಮುಕ್ತಿಯ ತಂದು.
ಅರಿವಿನ ಜಗವನ್ನು ಸೃಷ್ಟಿಸಿದ. ಬೆಳಕು ಬೆಳಕು ಮೂಡಿದೆ, ಕಿರಣ ಕಿರಣ ಚಿಮ್ಮಿದೆ. ಬೆಳಕು ಬೆಳಕು ಮೂಡಿದೆ, ಕಿರಣ ಕಿರಣ ಚಿಮ್ಮಿದೆ.
ಇರುಳಲಿ ತಂಗಿದ ದೀನ ಕುರುಬರು ಕಂಡರು ಜ್ವಾಲೆಯನು. ಹಾಡಿದ ದೇವದೂತರು ಅವರಿಗೆ ಮಹೋನ್ನತ ಗೀತೆಯನು.
ಇರುಳಲಿ ತಂಗಿದ ದೀನ ಕುರುಬರು ಕಂಡರು ಜ್ವಾಲೆಯನು. ಹಾಡಿದ ದೇವದೂತರು ಅವರಿಗೆ ಮಹೋನ್ನತ ಗೀತೆಯನು.
ಕುಣಿದು ನಲಿದು ಹಾಡುತ್ತ ಕುರುಬರು ಸಾಗಿ ಪಾಡುತ್ತ.
ಕುಣಿದು ನಲಿದು ಹಾಡುತ್ತ ಕುರುಬರು ಸಾಗಿ ಪಾಡುತ್ತ.
ಜನಿಸಿದ ಕಂದನ
ನಮಿಸಿದರು. ಬೆಳಕು ಬೆಳಕು ಮೂಡಿದೆ, ಕಿರಣ ಕಿರಣ ಚಿಮ್ಮಿದೆ.
ಬೆಳಕು ಬೆಳಕು ಮೂಡಿದೆ, ಕಿರಣ ಕಿರಣ ಚಿಮ್ಮಿದೆ.
ಅರಿವಿದೆ ಮರಿಯಳ ಮಡಿಲಲ್ಲಿ ಸಂಭ್ರಮ ಸಡಗರ ಇಹದಲ್ಲಿ. ಬೆಳಕು ಬೆಳಕು ಮೂಡಿದೆ, ಕಿರಣ ಕಿರಣ ಚಿಮ್ಮಿದೆ.
ದೇವಕುಮಾರನ ಶುಭ ಆಗಮನ ಸುಖ ಆಗಮನವಾಗಲಿ ಎಂದು ಮನೆ ಮನಗಳನ್ನು ಬೆಳಗಿಸೋಣ. ಪವಿತ್ರ ಗೀತೆಯನ್ನು ಹಾಡಿ ಏಸು ಪ್ರಭುವನ್ನು ಸಂಭ್ರಮದಿಂದ ಬರಮಾಡಿಕೊಳ್ಳೋಣ.
ಹಾಡುವ ನಾವು ಸಾರುವ ನಾವು ಕ್ರಿಸ್ತನ ಜನನವನು, ಸಂಭ್ರಮ ಇಂದು ಸಡಗರ ಇಂದು ಕ್ರಿಸ್ತನು ಜನಿಸಿಹನು. ಹಾಡುವ ನಾವು ಸಾರುವ ನಾವು ಕ್ರಿಸ್ತನ ಜನನವನು, ಸಂಭ್ರಮ ಇಂದು ಸಡಗರ ಇಂದು ಕ್ರಿಸ್ತನು ಜನಿಸಿಹನು. ಬಾನಲ್ಲಿ ಮಿನುಗುವ ತಾರೆ ಸಂತಸ ಸೂಚನೆಯು, ಮನೆಯಲ್ಲಿ ಬೆಳಗುವ ತಾರೆ ಕ್ರಿಸ್ತನ ಸಂಕೇತವು.
ಬಾನಲಿ ಮಿನುಗುವ ತಾರೆ ಸಂತಸ ಸೂಚನೆಯು, ಮನೆಯಲ್ಲಿ ಬೆಳಗುವ ತಾರೆ ಕ್ರಿಸ್ತನ ಸಂಕೇತವು.
ನಮ್ಮ ಮನೆಗಳು ಮನಗಳು ಬೆಳಗಿಸಲಿ ಕ್ರಿಸ್ತನ ಜನನವನು.
ನಮ್ಮ ಮನೆಗಳು ಮನಗಳು ಬೆಳಗಿಸಲಿ ಕ್ರಿಸ್ತನ ಜನನವನು.
ಹಾಡುವ ನಾವು ಸಾರುವ ನಾವು ಕ್ರಿಸ್ತನ ಜನನವನು, ಸಂಭ್ರಮ ಎಂದು ಸಡಗರ ಎಂದು ಕ್ರಿಸ್ತನು ಜನಿಸಿಹನು.
ಬಾಳಿನ ದುಃಖ ನೋವು ಕರಗಿತು ಕ್ರಿಸ್ತನಲ್ಲಿ, ಮನಗಳ ಕಣ್ಣೀರ ಬೇವು ಇಂಗಿತು ಮಮತೆಯಲಿ.
ಬಾಳಿನ ದುಃಖ ನೋವು ಕರಗಿತು ಕ್ರಿಸ್ತನಲ್ಲಿ, ಮನಗಳ ಕಣ್ಣೀರ ಬೇವು ಇಂಗಿತು ಮಮತೆಯಲಿ.
ನಿಮ್ಮ ಜೀವನ ಸೋಲು ಗೆಲುವಿನಲ್ಲಿ ಕ್ರಿಸ್ತನ ಒಲವಿರಲಿ.
ನಿಮ್ಮ ಜೀವದ ಸೋಲು ಗೆಲುವಿನಲ್ಲಿ ಕ್ರಿಸ್ತನ ಒಲವಿರಲಿ.
ಹಾಡುವ ನಾವು ಸಾರುವ ನಾವು ಕ್ರಿಸ್ತನ ಜನನವನು, ಸಂಭ್ರಮ ಎಂದು ಸಡಗರ ಎಂದು ಕ್ರಿಸ್ತನು ಜನಿಸಿಹನು.
ಹಾಡುವ ನಾವು ಸಾರುವ ನಾವು ಕ್ರಿಸ್ತನ ಜನನವನು, ಸಂಭ್ರಮ ಎಂದು ಸಡಗರ ಎಂದು ಕ್ರಿಸ್ತನು ಜನಿಸಿಹನು.
ಪ್ರಭು ಏಸು ಬೆಳಕಿನ ಪ್ರತಿರೂಪ, ತ್ಯಾಗಕ್ಕೆ ಅನುರೂಪ, ಮನುಕುಲಕ್ಕೆ ಶಾಂತಿ ರೂಪ, ಭಗವಂತನ ದಿವ್ಯ ಸ್ವರೂಪ. ಬನ್ನಿ, ಭಗವಂತನ ಕೃಪೆಗೆ ನಾವು ಕೂಡ ಪಾತ್ರರಾಗೋಣ.
ಕ್ರಿಸ್ತನ ಜನುಮದ ಶುಭ ಸಂಕೇತ ಸಾರುವ ಬನ್ನಿ. ನಭದೊಡೆಯ ಜಗದೊಡೆಯನಾದ ಕ್ರಿಸ್ತನ ಜನುಮದಿನದ ಸಂತಸವ ಹಂಚುವ ಬನ್ನಿ.
ಆಗಸತಾರೆ ಚಂದದ ತಾರೆ ಬಂದಿದೆ ಇಳೆಯೊಳಗ, ದೂತರ ಮಾತೆ ಮಂಗಳವಾರ್ತೆ ಜನಿಸಿದೆ ಭುವಿಯೊಳಗ.
ಸ್ವರ್ಗದ ಸಿರಿಮೆ ದೇವರ ಮಹಿಮೆ ಮಾತೆಯ ಮಡಿಲೊಳಗ.
ಜಯ ಗೀತೆ ಸಿಹಿಯ ನಿವಾರ್ತೆ ಗೋದಲಿ ಗುಡಿಯೊಳಗ.
ಬನ್ನಿ ಪ್ರಭು ಕ್ರಿಸ್ತನ ದರ್ಶನಕ್ಕೆ, ಕುಣಿದು ಬನ್ನಿ ನಾವು ಹಾಡುವ ಸ್ತುತಿಗೀತೆ.
ಚಳಿಯಲ್ಲಿ ನಡಗುತ್ತಿರಲು ಗಗನದಿ ದೂತರ ಗಾನ ಕೇಳಿತು. ಗಾನ ಕೇಳಿ ಕುರುಬರೆಲ್ಲ ಹಾಡಿ ಕುಣಿದರು. ಕಂದನನ್ನು ಕಾಣಲು ಓಡಿ ಬಂದರು.
ಕುರುಬರು ಚಳಿಯಲ್ಲಿ ನಡುಗುತ್ತಿರಲು ಗಗನದಿ ದೂತರ ಗಾನ ಕೇಳಿತು. ಗಾನ ಕೇಳಿ ಕುರುಬರೆಲ್ಲ ಹಾಡಿ ಕುಣಿದರು. ಕಂದನನ್ನು ಕಾಣಲು ಓಡಿ ಬಂದರು.
ಮೂರು ರಾಯರು ಹುಡುಕಿ ಬಂದರು.
ಯೇಸು ಬಾಲರ ಮನಸ ಬಂದರು. ಕ್ರಿಸ್ತ ಜಯಂತಿ ಹಾಡು ಹಾಡುವ, ಕ್ರಿಸ್ತ ಜಯಂತಿ ಹಾಡು ಹಾಡುವ, ಮಹಿಮೆ ಸಲ್ಲಲಿ ಮಹೋನ್ನತರಿಗೆ, ಶಾಂತಿ ಪ್ರೀತಿ ಭುವಿಯ ಮನುಜಗೆ, ಶಾಂತಿ ಪ್ರೀತಿ ಭುವಿಯ ಮನುಜಗೆ. ಲಲ್ಲ ಲಲ್ಲ ಲಲ್ಲ. ಆಗಸನಾರೆ ಚಂದದ ತಾರೆ ತಂದಿದೆ ಇಳೆಯೊಳಗ, ದೂತರ ಮಾತೆ ಮಂಗಳವಾರ್ತೆ ಜನಿಸಿದೆ ಭುವಿಯೊಳಗ.
ಸ್ವರ್ಗದ ಸಿರಿಮೆ ದೇವರ ಮಹಿಮೆ ಮಾತೆಯ ಮಡಿಲೊಳಗ. ಶುಭ ಜಯ ಗೀತೆ ಸಿಹಿಯ ವಾರ್ತೆ ಗೋದಲಿ ಗುಡಿಯೊಳಗ.
ಇದಾಗಿತ್ತು ಈ ದಿನದ ವಿಶೇಷ Saint Anthony's Church, TC Palya, Bengaluru ಪ್ರಸ್ತುತಪಡಿಸುವ ಕ್ರಿಸ್ಮಸ್ ಗೀತೆಗಳು. ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗೋಣ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.